ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇ ನೋಡಿ ಗೊತ್ತಾಗಿರುತ್ತೆ. ಸೊ ಹೌದು, ಮೈಕ್ರೋ ಫೈನಾನ್ಸ್ನಿಂದ ಸಾಲ ಮಾಡಿದಂತಹ ಸಾಲಗಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಸರ್ಕಾರದ ಮುಖಾಂತರ ಸಾಲ ಮನ್ನಾ ಆಗ್ತಾ ಇದೆ. ಸೊ ಇದು ನಿಜನಾ ಏನು ಅಂತ ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೈಕ್ರೋ ಫೈನಾನ್ಸ್ನ ಸಾಲದ ಬಗ್ಗೆ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮೈಕ್ರೋ ಫೈನಾನ್ಸ್ನಿಂದ ಸಾಲ ಮಾಡಿದಂತಹ ಸಾಲಗಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಇದೆ. ಏನು ಮೈಕ್ರೋ ಫೈನಾನ್ಸ್ನಿಂದ ಸಾಲ ಮಾಡಿದಂತಹ ಸಾಲಗಾರರಿಗೆ ಭರ್ಜರಿ ಗುಡ್ ನ್ಯೂಸ್ನ ಸರ್ಕಾರ ಕೊಟ್ಟಿದೆ ಅಂತಂದ್ರೆ, ಈಗ ನೀವು ಮೈಕ್ರೋ ಫೈನಾನ್ಸ್ನಿಂದ ಸಾಲ ತಗೊಂಡಿರ್ತೀರಾ ಆ್ಯಂಡ್ ಸಾಲ ತೀರ್ಸೋದಕ್ಕೆ ಆಗ್ತಾ ಇರೋದಿಲ್ಲ. ಸೊ ಇವಾಗ ನಿಮಗೆ ಮೈಕ್ರೋ ಫೈನಾನ್ಸ್ನಿಂದ ಟಾರ್ಚರ್ ಕೂಡ ಕೊಡ್ತಾ ಇರ್ತಾರೆ, ಹಣ ಕೊಡಿ ನಮಗೆ, ಇವಾಗ ಸಾಲ ತಗೊಂಡಿದ್ರೆ ಬಡ್ಡಿ ಕೂಡ ತುಂಬಾನೇ ಜಾಸ್ತಿ ಇರುತ್ತೆ. ಒಂದು ದಿನ ಕಟ್ಟಿಲ್ಲ ಅಂದ್ರೂ ಕೂಡ ಅಲ್ಲಿ ದಿನದಿಂದ ದಿನಕ್ಕೆ ಏನಾಗುತ್ತೆ, ನಿಮ್ಮ ಬಡ್ಡಿಯ ಜೊತೆಗೆ ಸೊ ಹಣ ಕಟ್ತಾ ಇರುವಂತಹ ಫೀಸ್ ಕೂಡ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ಇರುವಂತಹ ಸಂದರ್ಭದಲ್ಲಿ ಕೆಲವೊಂದಷ್ಟು ಜನಗಳು ಏನು ಮಾಡ್ತಾರೆ ಅಂತಂದ್ರೆ, ಸಾಲ ತೀರ್ಸಕ್ಕಾಗ್ದಲೆ ಏನೋ ಒಂದು ಅನಿವಾರ್ಯದಿಂದ ಸಾಲ ತಗೊಂಡಿರ್ತಾರೆ, ಮನೆ ಕಟ್ತಾ ಇರ್ತಾರೋ ಮತ್ತಿತರ ಕೆಲಸಗಳಿಗೆ. ಇವತ್ತಿನ ಪ್ರಪಂಚದಲ್ಲಿ ನಾವೇನೋ ಒಂದು ಕೆಲಸ ಮಾಡ್ತೀವಿ ಅಂತಂದಾಗ, ಈಗ ಒಂದು ಮನೆ ಕಟ್ತೀವಿ ಅಂತಂದಾಗ ಅಥವಾ ಒಂದು ಬಿಸ್ನೆಸ್ ಪ್ರಾರಂಭ ಮಾಡ್ತೀವಿ ಅಂದಾಗ ಹಣದ ಅವಶ್ಯಕತೆ ಅನ್ನೋದು ಹೆಚ್ಚಾಗಿ ಬೇಕಾಗತ್ತೆ. ಸೊ ಈ ರೀತಿಯಾಗಿ ಏನು ಮಾಡ್ತಾರೆ, ಏನೋ ಒಂದು ಮನೆ ಕಟ್ತೀವಿ ಅಥವಾ ಒಂದೇನೋ ಬಿಸ್ನೆಸ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹಣ ಬೇಕು ಅಂತ ಅಂದ್ಬಿಟ್ಟು ಈ ರೀತಿ ಮೈಕ್ರೋ ಫೈನಾನ್ಸ್ನ ಮೊರೆ ಹೋಗ್ತಾರೆ ಆ್ಯಂಡ್ ಅಲ್ಲಿ ಸಾಲ ಕೂಡ ತಗೊಂತಾರೆ. ಅಲ್ಲಿ ಬಡ್ಡಿ ಕೂಡ ಏನಿರುತ್ತೆ ಅಂತಂದರೆ ಜಾಸ್ತಿನೇ ಇರುತ್ತೆ. ಜೊತೆಗೆ ನೀವೇನಾದರೂ ಒಂದು ದಿನ ಇವತ್ತು ಹಣ ಕಟ್ಟಬೇಕು ನೀವು ಬಡ್ಡಿನ ಅಂತ ಅಂದ್ಕೊಳ್ಳಿ, ಇವತ್ತು ನೀವು ಕಟ್ಟಿಲ್ಲ ಅಂತಂದರೆ ಸೊ ಇವತ್ತಿಗಾಗಲೇ ಫೀಸ್ ಆಗುತ್ತೆ, ನಾಳೆನೂ ಕಟ್ಟಿಲ್ಲ ಅಂದರೆ ನಾಳೆನೂ ಫೀಸು. ಈಗ ನೀವು ದಿನದಿಂದ ದಿನಕ್ಕೆ ಏನಾಗುತ್ತೆ, ಫೀಸ್ ಹಾಕೊಂತಾನೆ ಹೋಗ್ತಾ ಇರ್ತಾರೆ. ಜೊತೆಗೆ ಬಡ್ಡಿನೂ ಇರುತ್ತೆ, ಜೊತೆಗೆ ದಿನದ ಫೀಸು, ನೀವು ಕಟ್ತಾ ಇರೋ ತಪ್ಪಿಗೆ ನೀವು ಫೀಸ್ ಕಟ್ಟಬೇಕಾಗತ್ತೆ. ಸೊ ಈ ರೀತಿಯಾಗೆಲ್ಲ ಕೂಡ ಹಣನ ಹೆಚ್ಚಿಗೆ ಮಾಡ್ತಾ ಹೋಗ್ತಾ ಇರ್ತಾರೆ. ಆ್ಯಂಡ್ ಸೊ ಈ ಒಂದು ಹಣನ ತೀರ್ಸೋದಕ್ಕಾಗದೆ ಈಗ ಸಾಲ ಮಾಡಿಬಿಟ್ಟಿದ್ದೀನಪ್ಪ, ಹೆಂಗೋ ಮಾಡಿ ತೀರಿಸ್ಬೇಕು ಅನ್ನುವಂತಹ ಇದರಲ್ಲಿ ಇರ್ತಾರೆ ನಮ್ಮ ಜನಸಾಮಾನ್ಯರು. ಬಟ್ ಈ ರೀತಿಯಾಗಿ ಬಡ್ಡಿನೂ ಕೂಡ ಜಾಸ್ತಿ ಮಾಡಿ, ಜೊತೆಗೆ ಒಂದು ದಿನ ಕಟ್ಟಿಲ್ಲ ಅಂದರೆ ಫೀಸ್ ಕೂಡ ಜಾಸ್ತಿ ಮಾಡಿ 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 ಏನಾಗುತ್ತೆ, ಹಣ ಹೆಚ್ಚಿಗೆನೇ ಮಾಡಿಬಿಡ್ತಾರೆ. ಆ್ಯಂಡ್ ಅವ್ರ ಕೈಲಿ ತೀರ್ಸೋದಕ್ಕೆ ಆಗೋಲ್ಲ, ಅಷ್ಟು ಕಷ್ಟ ಆಗ್ಬಿಡುತ್ತೆ. ಈಗ ಇಷ್ಟೊಂದು ಸಾಲ ತೊಗೊಂಡಿರ್ತಾರೆ, ಅದಕ್ಕೆ ಬಡ್ಡಿ ಕೂಡ ಇರುತ್ತೆ. ಈಗ ದಿನದಿಂದ ದಿನಕ್ಕೆ ಈ ಥರ ಹೆಚ್ಚಿಗೆ ಮಾಡ್ತಾ ಹೋದಾಗ, ಫೈನ್ ಆಗ್ತಾ ಹೋದಾಗ ಅವ್ರು ಎಲ್ಲಿ ತರ್ತಾರಲ್ವಾ, ಫೈನ್ಗೆ ಅಮೌಂಟ್ ಆಗಲಿ ಅಥವಾ ಬಡ್ಡಿ ದುಡ್ಡಾಗಲಿ, ಈಗ ಅಸಲೇ ಕೊಡ್ತಾರೋ ಬಡ್ಡಿನೇ ಕೊಡ್ತಾರೋ ಫೈನೇ ಕಟ್ತಾರೋ, ಈ ರೀತಿಯಾದಂತಹ ಸಮಸ್ಯೆಗೆ ಸಿಲುಕಿ ಏನು ಮಾಡ್ತಾರೆ ಅಂತಂದರೆ ಆತ್ಮಹತ್ಯೆನ ಮಾಡ್ಕೊತಾರೆ.
ಈಗಾಗಲೇ ನೀವು TV ಚಾನಲ್ಗಳಲ್ಲೆಲ್ಲ ಕೂಡ ನೋಡಿರ್ತೀರ, ತುಂಬ ಜನ ಮೈಕ್ರೋ ಫೈನಾನ್ಸ್ನಿಂದ ಸಾಲ ತಗೊಂಡು ತಮ್ಮ ಪ್ರಾಣನೇ ಬಿಟ್ಬಿಟ್ಟಿದ್ದಾರೆ. ಯಾಕಂತಂದರೆ ಅಷ್ಟು ಆರ್ಥಿಕವಾಗಿ ಅವ್ರಿಗೆ ಅಷ್ಟು ಕಿರುಕುಳ ಆಗ್ತಾ ಇರುತ್ತೆ. ಆ್ಯಂಡ್ ಅವರು ಮಾನಸಿಕವಾಗಿ ಬದುಕೋದಕ್ಕೆ ಆಗಲ್ಲ ಜೀವನದಲ್ಲಿ. ಅವರು ಮಾನಸಿಕವಾಗಿ ಈಗ ಒಂದು ನೆಮ್ಮದಿಯಾಗಿ ಊಟ ಮಾಡಲಿಕ್ಕಾಗಲ್ಲ, ನೆಮ್ಮದಿಯಾಗಿ ನಮ್ಮ ಜೀವನ ನಡೆಸ್ಲಿಕ್ಕಾಗಲ್ಲ. ಇವಾಗ ನೆಮ್ಮದಿಯಾಗಿ ಅಥವಾ ಸಂತೋಷದಿಂದ ಅವರ ಮಕ್ಕಳ ಜೊತೆ ಆಗಲಿ ಅಥವಾ ಫ್ಯಾಮಿಲಿ ಜೊತೆ ಆಗಲಿ ಬಿರಿಯೋದಕ್ಕಾಗೋದಿಲ್ಲ. ಯಾಕಂತಂದರೆ ಈಗ ಸಾಲ ಮಾಡಿರ್ತಾರೆ, ಅವ್ರಿಗೆ ಅದೇ ಟೆನ್ಷನ್ ಇರುತ್ತೆ, ಇವತ್ತು ನಾನು ಈ ತಿಂಗಳಲ್ಲಿ ಸಾಲ ತೀರಿಸಿಲ್ಲಪ್ಪ, ಏನಾಗುತ್ತೋ ಮುಂದಿನ ದಿನಗಳಲ್ಲಿ ನನ್ನ ಭವಿಷ್ಯ ಏನಾಗುತ್ತೋ, ಸೊ ನಾನು ಸಾಲ ತೀರಿಸ್ತೀನ, ನಿಜವಾಗ್ಲೂ ತೀರಿಸ್ತೀನ, ಏನೋ ಕಷ್ಟಪಟ್ಟು ಮನೆ ಕಟ್ಬಿಟ್ಟಿದ್ದೀನಿ ಅಥವಾ ಏನೋ ಕಷ್ಟಪಟ್ಟು ನಾನು ಒಂದು ಬಿಸ್ನೆಸ್ ಮಾಡಿದ್ದೀನಿ, ಸೊ ನನಗೆ ಲಾಸ್ ಆಗುತ್ತಾ ಅಥವಾ ನನಗೆ ಪ್ರಾಫಿಟ್ ಆಗುತ್ತಾ, ನಾನು ನಿಜವಾಗ್ಲೂ ಸಾಲ ತೀರಿಸ್ತೀನ, ಈ ರೀತಿಯಾಗಿ ಅವರ ಮೆಂಟಾಲಿಟಿ ಬಂದು ಏನು ಇರುತ್ತೆ ಅಂತಂದರೆ, ಈಗ ಯಾರೇ ಆದರೂ ಅಷ್ಟೇ, ಇವಾಗ ನಮ್ಮ ಜನ ಅಂತ ಅಂದಾಗ ಯಾರೇ ಆದರೂ ಅಷ್ಟೇ ಈ ಥರ ಸಾಲ ಮಾಡ್ಕೊಂಡಿದ್ದಾಗ ಅವ್ರಿಗೆ ಅದೇ ಟೆನ್ಷನ್ ಇರುತ್ತೆ ವಿನಃ ಬೇರೆ ಕಡೆ ಅವ್ರ ಯೋಚನೆ ಹೋಗೋದೇ ಇಲ್ಲ. ಈ ಥರ ಇವಾಗೇನೋ ಇವಾಗ ಚೆನ್ನಾಗಿ ಅಮೌಂಟ್ ಅರ್ನಿಂಗ್ಸ್ ಮಾಡ್ತಾ ಇರ್ತಾರೆ, ಅಂದರೆ ದುಡಿತಾ ಇರ್ತಾರೆ ಆ್ಯಂಡ್ ಸಂಪಾದನೆ ಕೂಡ ಇರುತ್ತೆ. ಅಂಥವ್ರಿಗೆಲ್ರಿಗೂ ಕೂಡ ಈ ಒಂದು ಮೈಕ್ರೋ ಫೈನಾನ್ಸ್ ಅನ್ನೋದು ಸೂಟ್ ಆಗುತ್ತೆ. ಸಾಲ ಮಾಡ್ಕೊಂಡಿರ್ತಾರೆ ಆ್ಯಂಡ್ ತೀರಿಸ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅಂಥವ್ರಿಗೇನು ಪ್ರಾಬ್ಲಮ್ ಆಗಲ್ಲ. ಈಗ ಏನೋ ಒಂದು ಬಡ ಕುಟುಂಬದಲ್ಲಿ ಇರ್ತಾರೆ, ಈ ರೀತಿಯಾಗಿ ಎಲ್ಲರೂ ಕೂಡ ಸಾಲ ಮಾಡೇ ಅಲ್ವಾ ಮನೆ ಕಟ್ಟೋದು, ಜೊತೆಗೆ ಮದುವೆ ಆಗಲಿ ಮತ್ತಿತರ ಕಾರ್ಯಗಳಿಗೆ ಸಾಲ ಮಾಡೇನೆ ಮಾಡುವಂಥವ್ರು ಕೂಡ ಇದ್ದಾರೆ. ಈಗೆಲ್ಲ ಕೂಡ loan ಕೂಡ ಕೊಡ್ತಾರೆ, ನಿಮ್ಗಾಗಲೇ ಗೊತ್ತೇ ಇರುತ್ತೆ. ಈಗ ಮನೆ ಕಟ್ಟೋದಾದ್ರೆ loan ಕೊಡ್ತಾರೆ, ಅಂದರೆ ವ್ಯವಹಾರ ಅಂದರೆ ವ್ಯಾಪಾರ ಮಾಡ್ತೀವಿ ಅಂದ್ರೂ ಕೂಡ loan ಕೊಡ್ತಾರೆ. ಅಥವಾ ಏನೋ ಒಂದು ನಾವು ಪ್ರತಿಯೊಂದಕ್ಕೂ ಕೂಡ ಪರ್ಸನಲ್ loan ತಗೋಬಹುದು, ವೈಯಕ್ತಿಕವಾದಂತಹ ಸಾಲ ಕೂಡ ತಗೋಬಹುದು. ಈ ಥರ ಎಲ್ಲ ಕೂಡ ಆಪರ್ಚುನಿಟಿ ಅನ್ನೋದು ಇದೆ. ಸೊ ಇವಾಗ ಈ ಥರ ಇರುವಂತಹ ಆಪರ್ಚುನಿಟಿಲಿ ನಮಗೆ ಒಂದು ಅಡ್ವಾಂಟೇಜ್ ಇದೆ ಅಂತಂದಾಗ ನಮ್ಗೆ ಇನ್ನೊಂದು ಕೂಡ ಡಿಸ್ಅಡ್ವಾಂಟೇಜ್ ಇದ್ದೇ ಇರುತ್ತೆ. ಸೊ ಒಂದು ಕಡೆ ಅಡ್ವಾಂಟೇಜ್ ಅಂತ ನಾವು ತಗೊಂಡ್ರೆ ಮತ್ತೊಂದು ಕಡೆ ನಮಗೆ ಡಿಸ್ಅಡ್ವಾಂಟೇಜ್ ಆಗಿ ಅದು ಉಳಿಯುತ್ತೆ. ಸೊ ಆದ್ರಿಂದಾಗಿ ಈಗ ಸಾಲ ಮಾಡಿರುವಂಥವ್ರು ಏನು ಮಾಡಬೇಕು, ಈ ಥರ ಸಿಲುಕೊಂಡಿರೋರು ಆ್ಯಂಡ್ ಇವಾಗ ಅವರು ಆತ್ಮಹತ್ಯೆ ಮಾಡ್ಕೊಳ್ಳುವಂತಹ ನಿರ್ಧಾರ ತಕ್ಕ ಅವರು ನಿರ್ಧಾರ ತೊಗೊಂಡ್ಬಿಡ್ತಾರೆ. ಸೊ ಅಲ್ಲಿವರೆಗೂ ಅವ್ರು ಹೋಗ್ಬಿಡ್ತಾರೆ, ಈ ಥರ ನಮಗೆ ಸಾಲ ತೀರ್ಸೋದಕ್ಕೆ ಆಗಲ್ಲಪ್ಪ, ತುಂಬ ಕಷ್ಟ ಆಗ್ತಾ ಇದೆ, ದಿನದಿಂದ ದಿನಕ್ಕೆ ಫೈನ್ ಕೂಡ ಕಟ್ಟಬೇಕು, ನಾನು ಎಲ್ಲಿ ತರೋದು ಏನು ಅಂತ ಅಂದ್ಬಿಟ್ಟು ಅವರು ತಮ್ಮ ಪ್ರಾಣನೇ ಬಿಟ್ಟು ಬಿಡ್ತಾರೆ. ಸೊ ಈ ಥರ ಮೈಕ್ರೋ ಫೈನಾನ್ಸ್ ಸಾಲಕ್ಕೆ ಸಿಲುಕಿ ತಮ್ಮ ಜೀವವನ್ನೇ ಪಣಕ್ಕೆ ಇಡ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಸೊ ಈ ರೀತಿಯಾದಂತಹ ಪ್ರಕಟಣೆಗಳ ಸಂಖ್ಯೆ ಹೆಚ್ಚಾದಲ್ಲಿ ಸೊ ಸರ್ಕಾರ ಕೂಡ ಗಮನಿಸಿದ್ದಾರೆ. ಈ ರೀತಿಯಾದಂತಹ ಪ್ರಕಟಣೆಗಳು ದಿನದಿಂದ ದಿನಕ್ಕೆ ಹೆಚ್ಚಳ ಆಗ್ತಾ ಇದೆ, ಈ ತರ ದುರಂತಗಳು ನಡೀತಾ ಇದೆ, ಇನ್ನು ಮುಂದೆ ಈ ತರ ದುರಂತಗಳು ನಡೀಬಾರ್ದು ಅಂತ ಅಂದ್ಬಿಟ್ಟು ಮೈಕ್ರೋ ಫೈನಾನ್ಸ್ ಅವ್ರಿಗೆ ಖುದ್ದಾಗೆ ತಿಳಿಸಿದ್ದಾರೆ. ಅವ್ರೇನಾದ್ರೂ ನಿಮಗೆ ಸಾಲನ ಮತ್ತೆ ಕೊಟ್ಟಿಲ್ಲ ಅಂತಂದ್ರೆ ನೀವು ಅವ್ರಿಗೆ ಆಕ್ಷನ್ ತಗೊಳ್ಳೋ ಹಾಗಿಲ್ಲ ಆ್ಯಂಡ್ ನೀವು ದಿನದಿಂದ ದಿನಕ್ಕೆ ಫೈನ್ ಕೂಡ ಮಾಡೋ ಹಾಗಿಲ್ಲ. ಅವ್ರು ಯಾವಾಗ ನಿಮ್ಗೆ ಅಮೌಂಟ್ ಕೊಡ್ತಾರೋ ಆವಾಗ ಈಸ್ಕೊಳ್ಳಿ ಅಂದ್ಬಿಟ್ಟು ಈ ಥರ ಒಂದು ಹೊಸದಾದಂತಹ ಬದಲಾವಣೆನ ತಗೊಂಡು ಬಂದಿದ್ದಾರೆ ಸರ್ಕಾರ. ಸೊ ಈ ಥರ ಮಾಡಿರೋದು ಒಂದು ರೀತಿಯಲ್ಲಿ ಒಳ್ಳೇದು ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಈಗ ಮೈಕ್ರೋ ಫೈನಾನ್ಸ್ ಅವರು ಕೂಡ ಏನೋ ಒಂದು ಕಷ್ಟಕ್ಕೆ ಅಂದ್ಬಿಟ್ಟು ಅಮೌಂಟ್ ಕೊಟ್ಟಿರ್ತಾರೆ, ಇವರು ರಿಟರ್ನ್ ಕೊಡಬೇಕಲ್ವಾ, ಸೊ ಅವ್ರಿಗೂ ಲಾಸ್ ಆಗುತ್ತೆ. ಬಟ್ ಅಮೌಂಟ್ ಅಷ್ಟೆಷ್ಟಿರುತ್ತೋ ಅಷ್ಟು ಕೊಟ್ಟರೆ ಓಕೆ, ಅದಕ್ಕೆ ಬಡ್ಡಿ ಅಂತೆ ಫೈನ್ ಅಂತೆ, ಈ ಥರ ಹೆಚ್ಚಿಗೆ ಹೆಚ್ಚಿಗೆ ಮಾಡ್ಕೊಂಡು ಹೋದಾಗ ಅದನ್ನು ತೀರ್ಸೋದಕ್ಕೆ ಆಗೋದಿಲ್ಲ. ತೀರ್ಸೋದಕ್ಕೆ ಇವಾಗ ಸ್ಟಾರ್ಟಿಂಗ್ ನಾವು ಸಾಲ ತಗೋಬೇಕು, ಈಗ ಯಾರ ಕಡೆನಾದರೂ ನಾವು ಸಾಲ ತಗೋತೀವಿ ಅಂತ ಅಂದರೆ ನೀವು ಗಮನಿಸಿ, ಏನಾದರೂ ಒಂದು ಆಧಾರವಾಗಿ ಇಟ್ಕೊತಾರೆ. ಇವರು ಕೂಡ ಅದೇ ಥರ ಆಧಾರವಾಗಿ ಇಟ್ಕೋತಾರೆ. ಮೈಕ್ರೋ ಫೈನಾನ್ಸ್ ಕಡೆಯಿಂದ ಸಾಲ ಕೊಡೋದಾದರೆ ಏನಾದರೂ ಒಂದು ಆಧಾರವಾಗಿ ಇಟ್ಕೊತಾರೆ. ಈಗ ಮನೆ ಪತ್ರನೋ ಅಥವಾ ಗಾಡಿ ಪತ್ರನೋ ಅಥವಾ ಜಮೀನಿನ ಪತ್ರನೋ ಈ ಥರ ಅಡ ಇಟ್ಕೊತಾರೆ. ಇನ್ನು ಮುಂದೆ ಆ ಥರ ಅಡ ಇಟ್ಕೊಳ್ಳೋ ಹಾಗಿಲ್ಲ ಅಂತ ಅಂದ್ಬಿಟ್ಟು ಸರ್ಕಾರದ ಕಡೆಯಿಂದ ಸ್ವತಃ ಸರ್ಕಾರನೇ ಘೋಷಣೆ ಮಾಡಿಬಿಟ್ಟಿದೆ. TV ಚಾನಲ್ಗಳೆಲ್ಲ ಕೂಡ ಬಂದಿದೆ. ಸೊ ನಿಮ್ಗೆ ಇನ್ನೂ ಕೂಡ ಗೊತ್ತಿಲ್ಲ ಅಂತಂದರೆ ಇವಾಗ ಗೊತ್ತಾಗುತ್ತೆ ನಿಮಗೆ. ಸೊ ಈಗ ಗೊತ್ತಾಗಿರುತ್ತೆ, ತುಂಬ ಜನಗಳಿಗೆ ಈಗಾಗಲೇ ಮನದಟ್ಟಾಗಿರುತ್ತೆ. ಬಟ್ ಆದರೂ ಕೂಡ ಈ ಒಂದು ವಿಡಿಯೋನ ನೋಡುವ ಮುಖಾಂತರನಾದರೂ ಯೂಸ್ಫುಲ್ ಆಗಲಿ ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋನ ಮಾಡಿ ತಿಳಿಸ್ತಾ ಇದ್ದೀನಿ. ಈಗ ಸಾಲ ಮಾಡಿರೋರು, ಮೈಕ್ರೋ ಫೈನಾನ್ಸಿಂದ ಸಾಲ ತೊಗೊಂಡಿರೋರಿಗೆ ಉಪಯೋಗ ಆಗುತ್ತೆ. ಸೊ ಇವಾಗ ನೀವು ಯಾವಾಗ ಅವ್ರಿಗೆ ಬಡ್ಡಿನ ಹಿಂತಿರುಗಿಸಿ ಕೊಡ್ತೀರೋ ಸೊ ಆವಾಗಲೇ ಅವರು ಇಸ್ಕೋಬೇಕು. ಅದನ್ನು ಬಿಟ್ಟು ಟಾರ್ಚರ್ ಮಾಡೋದಾಗ್ಲಿ ಅಥವಾ ಆತ್ಮಹತ್ಯೆ ಮಾಡ್ಕೊಳ್ಳೋ ಥರ ಮಾಡೋದಾಗ್ಲಿ ಆ ಥರ ಏನು ಮಾಡೋ ಹಾಗಿರೋದಿಲ್ಲ. ಸೊ ಈ ರೀತಿಯಾಗಿ ಸರ್ಕಾರ ಬದಲಾವಣೆನ ಮಾಡಿದರೆ ಈ ಒಂದು ಬದಲಾವಣೆ ನಿಮಗೆ ಇಷ್ಟ ಆಗಿದೆಯಾ, ನಿಮ್ಮ ಅನಿಸಿಕೆ ಏನು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಅಂತಲ್ಲ, ತುಂಬ ಜನ ನೋಡ್ತಾ ಇರ್ತಾರೆ, ಅವಾಗ ನಿಮ್ಮ ಕಮೆಂಟ್ ಕೂಡ ಅವರು ನೋಡ್ತಾರೆ, ನಿಮ್ಮ ಅಭಿಪ್ರಾಯನೂ ಕೂಡ ಅವ್ರಿಗೆ ಗೊತ್ತಾಗತ್ತೆ, ಏನು ಅಭಿಪ್ರಾಯ ತಿಳಿಸಿದ್ದಾರೆ ಇವರು ಅಂತ ಅಂದ್ಬಿಟ್ಟು. ಸೊ ಅದರಿಂದಾಗಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ಥರ ಒಂದು ಹೊಸದಾದಂತಹ ಬದಲಾವಣೆ ಅಭಿಪ್ರಾಯ ನಿಮ್ಗೆ ಏನಿದೆ ಅಂದರೆ ಒಳ್ಳೇದಿದೆಯಾ ಅಥವಾ ಈ ಥರ ಮಾಡಬಾರ್ದಿತ್ತ, ಮಾಡಿದ್ದು ಒಳ್ಳೇದಾಯ್ತಾ ಅಂದ್ಬಿಟ್ಟು ತಿಳಿಸಿ ಅಂತ ಹೇಳ್ತಾ, ನೋಡಿದ್ರಲ್ಲ ಫ್ರೆಂಡ್ಸ್, ಮೈಕ್ರೋ ಫೈನಾನ್ಸ್ನ ಸಾಲಕ್ಕೆ ಸಂಬಂಧಪಟ್ಟಂತೆ ಏನು ಡೀಟೇಲ್ಸ್ ಆಗಿ ಮಾಹಿತಿ ಕೊಡಬೇಕಾಗಿತ್ತು ಅದನ್ನೆಲ್ಲ ಕೂಡ ನಾನು ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಮೈಕ್ರೋ ಫೈನಾನ್ಸ್ನಿಂದ ಸಾಲ ತಗೊಂಡಂತಹ ಸಾಲಗಾರರಿಗೆ ಗುಡ್ ನ್ಯೂಸ್ ಅಂತ ಕೂಡ ಹೇಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಯೂಸ್ ಆಗುತ್ತೆ ಈ ಒಂದು ವಿಡಿಯೋ ನೋಡುವ ಮುಖಾಂತರ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.